Trikala jyotishya ಪೀಠಂ ವೀಕ್ಷಕ ಬಾಂಧವರಿಗೆಲ್ಲರಿಗೂ ಕೂಡ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಗುರುಪಾದಗಳಿಗೆ ವಂದನೆ ಮಾಡುತ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾಫಲಗಳು. ಹನ್ನೆರಡು ರಾಶಿಗಳಿಗೆ ಸಂಬಂಧಿಸಿದಂತೆ ಈ ದಿನ ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರು ಈ ದಿನ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಮೇಷರಾಶಿಗೆ ಸಂಬಂಧಪಟ್ಟಂತಹ ಪ್ರತಿಯೊಬ್ಬರಲ್ಲೂ ಕೂಡ ಮುಂಗೋಪತನ ಅನ್ನುವಂಥದ್ದು ಬಿಡಬೇಕು. ನಿಮ್ಮಲ್ಲಿ ಇರುವಂತಹ ಒಂದು ಚಾಣಕ್ಯತೆ ಅಂತಂದರೆ ನಿಮ್ಮ ಆಲೋಚನೆಗಳಿಗೆ ಸಂಬಂಧಿಸಿದಂತೆ ವ್ಯವಹಾರಗಳನ್ನು ಇಟ್ಟುಕೊಂಡಾಗ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಉನ್ನತವಾದ ಸ್ಥಾನಮಾನ ಅನ್ನುವಂಥದ್ದು ದಕ್ಕುತ್ತದೆ. ಮತ್ತು ನಿಮ್ಮ ಕುಟುಂಬದ ವರ್ಗದವರಿಂದನೂ ಕೂಡ ಉನ್ನತವಾದ ಸ್ಥಾನಮಾನ ದಕ್ಕಬೇಕು ಅಂತಂದಾಗ ನಿಮ್ಮಲ್ಲಿ ಇರುವಂತಹ ಹಿರಿಯರಿಗೆ ಅಂತಂದರೆ ಪಿತೃವಾಕ್ಯ ಪರಿಪಾಲನ ಅನ್ನುವಂಥದ್ದು ಮಾಡಿದಾಗ ಎಲ್ಲ ರೂಪದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು. ಎರಡನೇದಾಗಿ ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ವೃತ್ತಿಪರದಲ್ಲಿ ಜಯ ಅಂತ ಅಂತೂ ಬರ್ತಾ ಇದೆ. ವೃತ್ತಿಪರದಲ್ಲಿ ಅಂತಂದರೆ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರೋ ಆಯಾ ಕ್ಷೇತ್ರದಲ್ಲಿ ನಿಮ್ಮದೇ ಆದಂತಹ ಒಂದು ಘನತೆ ಗೌರವ ದಕ್ಕುತ್ತದೆ. ಪ್ರಮೋಷನ್ ಸಿಗುವಂತಹ ಮಾರ್ಗದರ್ಶನ ಅನ್ನುವಂಥದ್ದು ಇದೆ. ನಿಮ್ಮಿಂದ ಅಂದರೆ ನಿಮ್ಮ ಮೇಲಧಿಕಾರಿಗಳ ಜೊತೆ ಸ್ವಲ್ಪ ನೀವು ಸಲಹೆಯಿಂದ ಇದ್ದರೆ ನಿಮ್ಮ ವ್ಯವಹಾರಕ್ಕೆ ತಕ್ಕಂತೆ ನಿಮ್ಮ ಜ್ಞಾನಕ್ಕೆ ತಕ್ಕಂತೆ ನಿಮಗೆ ಒಂದು ಗುರುತ್ವಾಕರ್ಷಣೆ ಅನ್ನುವಂಥದ್ದು ನಿಮ್ಮ ಮೇಲೆ ಬಿದ್ದು ನೀವು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ದಿನ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತಹ ಭೂಮಿ ಮತ್ತು ವ್ಯವಹಾರದಲ್ಲಿ ಮನೆ ಕಟ್ಟಡದಲ್ಲಿ ನಿಧಾನ ಆಗಿದ್ದರೆ ಅಂತಂದರೆ ನಿಂತೋಗಿದ್ದರೆ, ಭೂ ಭೂಮಿ ತಗೊಳ್ಳೋದ್ರಲ್ಲಿ ಅಡ್ವಾನ್ಸ್ ಮಾಡಿದ್ದು ತುಂಬ ದಿನಗಳಾಗೋಯ್ತು, ನಮಗೆ ಆ ಭೂಮಿ ನಮಗಾಗಲಿಲ್ಲ, ಸೈಟ್ ತಗೊಳ್ಳೋಕ್ಕಾಗಲಿಲ್ಲ, ಆ ಹಣಕಾಸಿನ ಸಮಸ್ಯೆ ಇರ್ಬೋದು, ಪೇಪರ್ ವರ್ಕ್ ಸಮಸ್ಯೆ ಇರ್ಬೋದು, ಇಲ್ಲ ದೃಷ್ಟಿದೋಷಗಳಿಂದ ಇರ್ಬೋದು, ಇವೆಲ್ಲ ಅಡೆತೆ ಅಡೆತಡೆಗಳನ್ನು ನಿಭಾಯಿಸಿಕೊಳ್ಳುವುದಕ್ಕೆ, ಅದು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಈ ದಿನ ವಿಶೇಷವಾದ ದಿನ. ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟು ನಂಬರ್ ಆರು ನಂಬರ್ ಆರನ್ನು ನೀವು ಫಾಲೋಅಪ್ ಮಾಡಿದ್ರೆ ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ವಿಶೇಷವಾಗಿ ಷಣ್ಮುಖ ಸ್ವಾಮಿ, ಆರು ಮುಖ ಉಳ್ಳ ಷಣ್ಮುಖ ಸ್ವಾಮಿಯನ್ನು ನೀವು ನಮಸ್ಕಾರ ಮಾಡುವಂಥದ್ದು, ಅಲ್ಲಿನ ದೇವಸ್ಥಾನದ ಪದ್ಧತಿಗಳನ್ನು ಅನುಸರಣೆ ಮಾಡಿದಾಗ ನೀವೆಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಕಟಕ ರಾಶಿಯವರಿಗೆ ಕಟಕ ರಾಶಿಗೆ ಸಂಬಂಧಿಸಿದಂತಹ ಕುಟುಂಬದಲ್ಲಿ ಮತ್ತು ನಿಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯ ಉನ್ನತವಾದ ಸ್ಥಾನಮಾನ ಎಲ್ಲವೂ ಕೂಡ ಒಂದು ಬದಿಗೆ ಇಡುವಂಥದ್ದು. ಅಂತಂದರೆ ನಿಮಗೆ ಅಜ್ಞಾನದಿಂದ ಅಜ್ಞಾನದಿಂದ ಬೆಳಕಿನ ಎಡೆಗೆ ಹೋಗುವಂತಹ ಸುಲಭ ಮಾರ್ಗ. ಜ್ಯೋತಿಷ್ಯ ಅನ್ನುವಂಥದ್ದು ಹೇಗೋ ಬೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗೋ ಹಾಗೆ ನಿಮ್ಮಲ್ಲಿ ಇರುವಂತಹ ಅವಗುಣಗಳನ್ನು ಕಳೆದು ಹೋಗಿ ನಿಮ್ಮ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂತಹ ದಿನ ಇವತ್ತು. ಎಲ್ಲವನ್ನು ಕೂಡ ನಿಮ್ಮಂತೆ ಆಗಲಿ. ಅದೃಷ್ಟ ಸಂಖ್ಯೆ ಅನ್ನುವಂಥದ್ದು ಎಂಟು ಮತ್ತು ಒಂಬತ್ತು.
ಈ ಎರಡು ಸಂಖ್ಯೆಗಳನ್ನು ಫಾಲೋ ಅಪ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತದೆ. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ತಕ್ಕಂತೆ ನಿಮಗೆ ಇವ ಈ ದಿನ ನಿಮಗೆ ಆರೋಗ್ಯದಲ್ಲಿ ಅನಾರೋಗ್ಯ ಅಂತ ಬರ್ತಾ ಇದೆ. ಆದ ಕಾರಣದಿಂದ ನಿಮ್ಮ ಆಹಾರ ಪದ್ಧತಿಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಮತ್ತು ನಿಮ್ಮಲ್ಲಿ ಆಭರಣಗಳು ಮತ್ತು ವಸ್ತ್ರಾಭರಣಗಳು ತೆಗೆದುಕೊಳ್ಳುವಂತಹ ಮಾರ್ಗನೂ ಕೂಡ ಈ ದಿನ ಒಂದು ಶುಭ ಸೂಚನೆ ಅಂತ ಬರ್ತಾ ಇದೆ. ಅಥವಾ ನೀವು ಯಾರಿಗಾದ್ರೂ ಕೂಡ ಉಡುಗೊರೆ ಕೊಟ್ಟರು ಕೂಡ ಒಳ್ಳೆ ಬಾಂಧವ್ಯ ಅನ್ನುವಂಥದ್ದು ಬೆಳೀತಾ ಇದೆ, ಒಂದು ಸಂಬಂಧ ಅನ್ನುವಂಥದ್ದು ಬೆಳೀತಾ ಇದೆ. ಮತ್ತು ಶುಭ ಸಂಖ್ಯೆ ಅನ್ನುವಂಥದ್ದು ಏಳು. ಏಳು ನಂಬರ್ ಏಳನ್ನು ಶುಭ ಸಂಖ್ಯೆಯಾಗಿ ನೀವು ಈ ದಿನ ಪರಿಗಣನೆಗೆ ತೆಗೆದುಕೊಂಡ್ರೆ ಸಿಂಹರಾಶಿಯಿಂದ ಆಗುವಂತಹ ಎಲ್ಲ ಒಂದು ಒಳ ಒಂದು ನೋಟವನ್ನು ಅಂತಂದರೆ ನಿಮಗೆ ಇಷ್ಟ ಕಾರ್ಯಸಿದ್ಧಿಯನ್ನು ಮಾಡಿಕೊಳ್ಳೋದಕ್ಕೆ ನಂಬರ್ ಏಳು ಸಂಖ್ಯೆ ನಿಮಗೆ ಸುಲಭ ರೂಪದಲ್ಲಿ ಕರೆದುಕೊಂಡು ಹೋಗುತ್ತದೆ. ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ನಿಮ್ಮ ವಾಗ್ವಾದ ಅಂತಂದರೆ ನಿಮಗೆ ಎಷ್ಟೇ ತಿಳುವಳಿಕೆ, ಬುದ್ಧಿಶಕ್ತಿ ಎನ್ನುವಂಥದ್ದು ಇದ್ರೂ ಕೂಡ ಸಾಧ್ಯವಾದಷ್ಟು ನೀವು ಕಡಿಮೆ ಮಾತಾಡಬೇಕು. ಅಂತಂದರೆ ನಿಮ್ಮ ಮಾತಿನಿಂದ ಸ್ವಲ್ಪ ನಿಮಗೆ ಹಿತೈಷಿಗಳಿಂದ ಆಗಿರ್ಬೋದು, ಕೆಲಸ ಕಾರ್ಯ ವ್ಯವಹಾರ ಮಾಡೋ ಜಾಗದಲ್ಲಾಗಿರ್ಬೋದು, ಸ್ವಲ್ಪ ಸಮಸ್ಯೆಗಳು ಗೊಂದಲಗಳು ಉದ್ಭವ ಆಗುತ್ತವೆ. ಆ ಎಲ್ಲ ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾದಷ್ಟು ಮೌನದಿಂದ ಇದ್ರೂ ಕೂಡ ತುಂಬ ಇನ್ನೂ ಒಳ್ಳೆಯದು. ಶುಭ ಸಂಖ್ಯೆ ಅನ್ನುವಂಥದ್ದು ಒಂಬತ್ತು ಅಂತ ಬರ್ತಾ ಇದೆ. ಈ ಒಂಬತ್ತು ನಂಬರನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಲೂ ಈ ದಿನ ಪೂರ್ತಿ ನಿಮಗೆ ಬೆಳಗ್ಗೆಯಿಂದ ಅಂದರೆ ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೂ ಕೂಡ ನಿಮ್ಮ ಎಲ್ಲ ವ್ಯವಹಾರಗಳನ್ನು ನಿಮ್ಮ ಹಿಡಿತದಲ್ಲಿಟ್ಟುಕೊಂಡು ಜಯವಾಗಿಸಿಕೊಳ್ಳಬಹುದು. ತುಲಾರಾಶಿಯವರಿಗೆ ತುಲಾರಾಶಿಗೆ ಸಂಬಂಧ ಸಂಬಂಧಿಸಿದಂತಹ ಅತಿ ಶೀಘ್ರದಲ್ಲೇ ತುಲಾರಾಶಿಯವರಿಗೆ ಸಂಬಂಧಿಸಿದಂತಹ ಅತಿ ಶೀಘ್ರದಲ್ಲೇ ನಿಮಗೆ ಶುಭ ಸ್ಥಾನ ಬರ್ತೈತೆ ಮತ್ತು ಕಂಕಣ ಭಾಗ್ಯ ಕೂಡ ಬರುತ್ತ ಬರುವಂಥದ್ದು ಮಾರ್ಗನೂ ಕೂಡ ಹೌದು. ಮತ್ತು ಸಂತಾನ ಫಲದಲ್ಲಿ ಯಾರಿಗಾದ್ರೂ ಕೂಡ ಸಮಸ್ಯೆಗಳಿದ್ದರೆ ಆ ಸಂತಾನ ಫಲಗಳನ್ನು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಅಂತಂದರೆ ಗುರುವಿನ ಮುಖಾಂತರದಿಂದ ಆಗಿರ್ಬೋದು, ಗಿಡಮೂಲಿಕೆಗಳಿಂದ ಆಗಿರ್ಬೋದು, ಆಯುರ್ವೇದಿಕದಿಂದ ಆಗಿರ್ಬೋದು, ಡಾಕ್ಟ್ರಿಂದ ಆಗಿರ್ಬೋದು, ಈ ದಿನ ನೀವು ಚೆಕಪ್ ಮಾಡಿಸ್ಕೊಂಡ್ರೆ ಖಂಡಿತವಾಗಲೂ ಕೂಡ ಅದಕ್ಕೆ ಫಲ ಅನ್ನುವಂಥದ್ದು ಸಿಗುತ್ತದೆ. ಬಂಜೆತನ ಅನ್ನುವಂಥದ್ದು ಸಂಪೂರ್ಣವಾಗಿ ಹೋಗಲಾಡಿಸ್ಕೊಳ್ಳುವುದಕ್ಕೆ ಈ ದಿನ ಸುಲಭ ಮಾರ್ಗ. ಶುಭ ಸಂಖ್ಯೆ ಅನ್ನುವಂಥದ್ದು ಮೂರು. ಮೂರನ್ನು ಕೂಡ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಲೂ ಕೂಡ ಸಕ್ಸಸ್ ಒಳ್ಳೆಯದು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತಹ ಉತ್ತಮವಾದ ಅವಕಾಶಗಳು ದಕ್ಕುತ್ತಾ ಇದ್ದಾವೆ. ಅವಕಾಶಗಳು ಅಂತಂದರೆ ನಿಮಗೆ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ವಾ, ಎಜುಕೇಷನ್ ಆಗಿದೆಯಾ, ವ್ಯವಹಾರಕ್ಕೆ ಮತ್ತು ಕೆಲಸ ಕಾರ್ಯಗಳಿಗೆ ಗೌರ್ಮೆಂಟ್ ಆಗಿರ್ಬೋದು ಮತ್ತು ಪ್ರೈವೇಟ್ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ನಿಮಗೆ ಕೆಲಸ ಸಿಗಬೇಕು ಅಂತ ಅನ್ಕೋತಾ ಇದ್ದೀರಾ, ಈ ದಿನ ಅಪ್ಲಿಕೇಶನ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯದಾಗುತ್ತೆ, ಕೆಲಸ ಸಿಗುತ್ತದೆ. ಅಪ್ಲಿಕೇಶನ್ ನೀವು ಆನ್ಲೈನಲ್ಲಾದರೂ ಹಾಕಿ, ನೀವು ಡೈರೆಕ್ಟಾಗಿ ಹೋದ್ರೂ ಆದರೂ ಆದ್ರೂ ಕೂಡ ಪ್ರಯತ್ನಗಳು ಪಡಿ, ನಿಮಗೆ ಕೆಲಸ ಕಾರ್ಯ ಸಿಗುವಂತಹ ಶುಭ ದಿನ ಇವತ್ತು. ನೀವು ಅಂದ್ಕೊಂಡದ್ದನ್ನು ಸಕ್ಸಸ್ ಮಾಡ್ಕೊಳ್ಳುವುದಕ್ಕೆ ಒಂದು ಸುಲಭ ಅವಕಾಶ. ಗುರು ಹಿರಿಯರ ಆಶೀರ್ವಾದ ಬೇಕಾಗುತ್ತದೆ, ಮುಖ್ಯವಾಗಿ ಭಗವಂತನ ಆಶೀರ್ವಾದ ಬೇಕಾಗುತ್ತದೆ. ಈ ಎರಡೂ ಆಶೀರ್ವಾದಗಳಿಂದ ನೀವು ಹಾಕಿದಂತಹ ಕೆಲಸ ಕಾರ್ಯಗಳಿಗೆ ಅಪ್ಲಿಕೇಶನ್ಗೆ ಖಂಡಿತವಾಗಲೂ ಕೂಡ ಸಕ್ಸಸ್ ಅಂತ ಬರ್ತಾ ಇದೆ. ಧನುಸ್ಸು ರಾಶಿಯವರಿಗೆ ಧನುಸ್ಸು ರಾಶಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಉನ್ನತವಾದ ಶಿಕ್ಷಣಕ್ಕೆ ಒಂದು ಸುಲಭ ಅವಕಾಶ. ಯಾವ ವೇನಲ್ಲಿ ಯಾವ ಕ್ಷೇತ್ರದಲ್ಲಿ ನೀವು ಕೆಲಸ ಕಾರ್ಯ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ, ವಿದ್ಯಾಭ್ಯಾಸ ಮಾಡಬೇಕು ಅನ್ಕೋತಾ ಇದ್ದೀರಾ, ನೀವು ಇವತ್ತು ಪ್ರಯತ್ನ ಪಡಿ, ಒಳ್ಳೆಯದಾಗುತ್ತದೆ. ಮತ್ತು ಶುಭ ಸಂಖ್ಯೆ ಅನ್ನುವಂಥದ್ದು ಎಂಟು ಅಂತ ಬರ್ತಾ ಐತೆ. ಎಂಟು ಗಂಡಾಂತರ ಅಂತ ಬಂದ್ರೂ ಕೂಡ ನಿಮ್ಮಲ್ಲಿರುವಂತಹ ಎಲ್ಲ ಲೋಪದೋಷಗಳನ್ನು, ಹಣಕಾಸಿನಲ್ಲಿ ಸಮಸ್ಯೆಗಳು, ಒತ್ತಡಗಳು ಜಾಸ್ತಿ ಇದ್ದಾವೆ. ನೀವು ಅಂದ್ಕೊಂಡಂತಹ ಕಾಲೇಜುಗಳಿಗೆ ಸೇರ್ಕೊಳ್ಳೋಕ್ಕಾಗದೇ ಇರ್ಬೋದು. ನೀವು ಅಂದ್ಕೊಂಡಂತಹ ವಿದ್ಯಾಭ್ಯಾಸದಲ್ಲಿ ಮತ್ತು ಉದ್ಯೋಗದಲ್ಲಿ ನೀವು ಅಂದ್ಕೊಂಡಂತಹ ಕಾರ್ಖಾನೆಗೆ ಸೇರೋಕ್ಕಾಗದೇ ಹೋದ್ರೂ ಕೂಡ, ಎಂಟು ಗಂಡಾಂತರ ಅಂತ ಬಂದ್ರೂ ಕೂಡ ಹಣಕಾಸಿನಿಂದ ನಿಮ್ಮ ವೈಯಕ್ತಿಕವಾಗಿ ನೀವೇ ನಿಮ್ಮ ಆಲೋಚನೆಗಳೇನಿದೆಯೋ ಅದನ್ನು ಮುಂದುವರಿಸೋದಕ್ಕೆ ಉಪಯೋಗ ಆಗುತ್ತದೆ. ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ವೃತ್ತಿಪರದಲ್ಲಿ ಸ್ವಲ್ಪ ನಷ್ಟ ಅನ್ನುವಂಥದ್ದು ಬರ್ತಾ ಐತೆ. ಅಂತಂದರೆ ವಿಶೇಷವಾಗಿ ಇಲ್ಲಿ ಶಿಕ್ಷಕರಿಗೆ ಅಂತ ಬರ್ತಾ ಐತೆ ಈ ದಿನ. ಅಂದರೆ ಶಿಕ್ಷಕರಿಗೆ ಏನಕ್ಕೆ ಹೇಳ್ತಾ ಇದೆ ಅಂತಂದರೆ, ಗುರುವಿನ ಮೇಲೆ ಶನಿಯ ವಕ್ರದೃಷ್ಟಿ ಅನ್ನುವಂಥದ್ದು ಬೀಳೋದ್ರಿಂದ ನಿಮಗೆ ಶಿಕ್ಷಕರಿಗೆ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಶಿಕ್ಷಕರಿಗೆ ಅಂತಂದರೆ ಗುರುಗಳಿಗೆ ಸ್ಥಾನದಲ್ಲಿರೋವರಿಗೆ ಸ್ವಲ್ಪ ಅಡಚಣೆಗಳು, ವಿದ್ಯಾರ್ಥಿಗಳಿಂದನೂ ಕೂಡ ಅಡಚಣೆಗಳಾಗ್ಬೋದು, ಅಥವಾ ನಿಮ್ಮ ಜ್ಞಾನದಿಂದನೂ ಕೂಡ ಅಡಚಣೆ ಆಗ್ಬೋದು, ಇಲ್ಲ ನಿಮ್ಮ ಮೇಲಧಿಕಾರಿಗಳಿಂದನೂ ಕೂಡ ಅಡಚಣೆ ಆಗುವಂತಹ ಸನ್ನಿವೇಶಗಳಿದ್ದಾವೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ನಿಮಗೆ ಒಳ್ಳೆಯ ಅವಕಾಶಗಳು ಇವತ್ತೆಲ್ಲ ನಾಳೆ ಸಿಗುತ್ತದೆ. ಈ ದಿನ ಸ್ವಲ್ಪ ಮೌನದಿಂದ ಸ್ವಲ್ಪ ಸಾಧ್ಯವಾದಷ್ಟು ಕಡಿಮೆ ಮಾತಾಡೋದ್ರಿಂದ ನಿಮಗೆಲ್ಲವನ್ನೂ ಕೂಡ ಒಳಿತು ಅಂತ ಬರ್ತಾ ಐತೆ. ಶುಭ ಸಂಖ್ಯೆ ಅನ್ನುವಂಥದ್ದು ಒಂದು, ನಂಬರ್ ಒಂದು. ಒಂದನ್ನು ನೀವು ಫಾಲೋ ಮಾಡಿದ್ರೆ, ಒಂದು ಸಂಖ್ಯೆಯನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದು, ಸಕ್ಸಸ್ ಆಗುವಂತಹ ಮಾರ್ಗದರ್ಶನ ಬರ್ತಾ ಇದೆ. ಮುಂದೆ ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ನಿಯಂತ್ರಣ ಅಂತಂದರೆ ಕೆಲಸ ಕಾರ್ಯದಲ್ಲಿ ಅದೃಷ್ಟ ಸಂಖ್ಯೆ ಅನ್ನುವಂಥದ್ದು, ಅದೃಷ್ಟ ಅನ್ನುವಂಥದ್ದು ನಿಮಗೆ ಒಲಿದು ಬಂದ್ರೂ ಕೂಡ ನಿಮ್ಮ ಕೆಲಸ ಕಾರ್ಯದ ಒತ್ತಡದ ನಿಯಂತ್ರಣದಿಂದ ನೀವೆಲ್ಲವನ್ನೂ ಕೂಡ ಕಳ್ಕೊಳ್ಳುವಂತಹ ಮಾರ್ಗದ ಮಾರ್ಗ ಆಗುತ್ತದೆ. ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ. ಒಳ್ಳೆಯ ಅವಕಾಶಗಳು ಬರ್ತಾ ಇದ್ದಾವೆ, ನೀವು ಕೂಡಿಸ್ಕೊಳ್ಳೋಕ್ಕಾಗಲ್ಲ. ಕೆಟ್ಟದ್ದು ನಿಮಗೆ ಬರ್ತಾ ಇದೆ, ನಿಮ್ಮಲ್ಲಿರುವಂತಹ ಒಂದು ಒಳ್ಳೆಯ ಎನರ್ಜಿ ಹೋಗಲಾಡಿಸ್ಕೊಳ್ಳೋಕೆ ಹೋಗಬೇಡಿ, ಎಲ್ಲವನ್ನೂ ತಡೆದಿಡಿ, ಸರಿಸಮಾನವಾಗಿ ನೋಡಿ. ನಿಮ್ಮ ಜ್ಞಾನ ಮತ್ತು ನಿಮ್ಮ ಬುದ್ಧಿಶಕ್ತಿಯನ್ನು ಬೇರೆಯವರಿಗೆ ಕಿವಿ ಮಾತಿಗೆ, ಬೇರೆಯವರಿಗೆ ಮಾತುಗಳಿಗೆ ಕೊಡಬೇಡಿ. ನಿಮ್ಮ ಜ್ಞಾನಕ್ಕೆ ತಕ್ಕಂತೆ ಅರ್ಹತೆ ಇರುವವರ ಜೊತೆ ನೀವು ಸಂಬಂಧವನ್ನು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮೇಲೆ ಬರ್ತೀರ. ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಸರ್ಕಾರಿ ಉದ್ಯೋಗ ಲಾಭ ಅನ್ನುವಂಥದ್ದು ಬರ್ತಾ ಇದೆ. ತುಂಬ ದಿನಗಳಿಂದ ಪ್ರಯತ್ನಗಳು ಪಡ್ತಾ ಇದ್ದೀರಾ, ಯಾವ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ. ಈ ದಿನ ನೀವು ಪ್ರಯತ್ನ ಪಟ್ಟರೆ, ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರಿ ಉದ್ಯೋಗ ಅನ್ನುವಂಥದ್ದು ಸಿಗುವಂತಹ ಶುಭ ದಿನ ಅನ್ನುವಂಥದ್ದು ಬರ್ಬೋದು. ಇದು ಸರ್ಕಾರಿ ಉದ್ಯೋಗ ಮೀನರಾಶಿಯವ್ರಿಗೆ ಮಾತ್ರನೇ, ಬೇರೆಯವ್ರಿಗೆಲ್ಲ ಯಾರಿಗೂ ಕೂಡ ಅನ್ವಯಿಸೋದಿಲ್ಲ. ಆದ ಕಾರಣದಿಂದ ಗುರುವಿನ ಆಜ್ಞೆಯಿಂದ ಅಂತಂದರೆ ನಿಮಗೆ ಗೊತ್ತಿರುವಂತಹ ಪೂಜಾರಿಯಿಂದ ಆಗಿರ್ಬೋದು, ಗುರುಗಳಿಂದ ಆಗಿರ್ಬೋದು, ತಂದೆ ತಾಯಿಯಿಂದ ಆಗಿರ್ಬೋದು, ಅವರ ಆಶೀರ್ವಾದ ಪಡೆದಾದ ನಂತರ ನೀವೊಂದು ಪಂಚಮುಖಿ ರುದ್ರಾಕ್ಷಿಯನ್ನು ಧರಿಸಿ ತದನಂತರ ಇವತ್ತು ನೀವು ಉದ್ಯೋಗವನ್ನು ಸರ್ಕಾರಿ ಉದ್ಯೋಗಕ್ಕೆ ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ದಕ್ಕುತ್ತೆ ಅನ್ನುವಂಥದ್ದು ಬರ್ತಾ ಇದೆ. ಅದೃಷ್ಟ ಸಂಖ್ಯೆ ಎರಡು.
ಅದೃಷ್ಟ ಸಂಖ್ಯೆ ಎರಡನ್ನು ಕೂಡ ಚಂದ್ರ ಮಹಾತ್ಮನ ಯೋಗ ಬಲದಿಂದ ನಂಬರ್ ಎರಡನ್ನು ಕೂಡ ನೀವು ಫಾಲೋಅಪ್ ಮಾಡಿದ್ರೆ ಖಂಡಿತ ನೀವು ಅಂದ್ಕೊಂಡದ್ದನ್ನು ಕೆಲಸ ಕಾರ್ಯ ಅಂತಂದರೆ ವಿಶೇಷವಾಗಿ ಗೌರ್ಮೆಂಟ್ ಜಾಬ್ ಪಡ್ಕೊಳ್ಳೋದಕ್ಕೆ ಸುಲಭ ಮಾರ್ಗ ಈ ದಿನ. ಈ ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.